ಹಾವೇರಿಯಲ್ಲಿ ವರದಾ ನದಿಯ ಅಬ್ಬರದಿಂದ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೇವಗಿರಿ ಬಳಿಯ ಶಿವನ ದೇಗುಲ ಮುಳುಗಡೆಯಾಗಿದೆ. ವರದಾ ನದಿ ತೀರದ ನೂರಾರು ಎಕರೆ ಜಮೀನು ಮುಳುಗಡೆಯಾಗ್ಬಿಟ್ಟಿದೆ. ಇನ್ನು ಮುಳುಗಿರುವಂತಹ ದೇವಸ್ಥಾನವನ್ನ ನೋಡೋದಕ್ಕೆ ದೂರದ ಊರಿಂದ ಜನ ಬರ್ತಾ ಇದ್ದಾರೆ. ನದಿ ಮೇಲೆ ಬ್ರಿಡ್ಜ್ ಇದೆ, ಬ್ರಿಡ್ಜ್ ಮೇಲಿಂದ ದೇವಸ್ಥಾನದ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಕೂಗಳತೆ ದೂರದಲ್ಲೇ ಜಮೀನುಗಳು ಜಲಾವೃತ ಆಗಿದೆ. ಅಲ್ಲಿನ ಪ್ರವಾಹ ಪರಿಸ್ಥಿತಿ ಹೇಗಿದೆ ಅಂತ ನಮ್ಮ ಹಾವೇರಿ ಪ್ರತಿನಿಧಿ ರಮೇಶ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ಈ ಬಾರಿ ಮಳೆಯಿಂದ ಅವಾಂತರಗಳು ಒಂದಲ್ಲ ಎರಡಲ್ಲ. ಈಗಾಗಲೇ ಹಾವೇರಿ ಜಿಲ್ಲೆಯೂ ಕೂಡ ಇದಕ್ಕೆ ಹೊರತಾಗಿಲ್ಲ ಅಂತಾನೆ ಹೇಳ್ಬೋದು. ಜಿಲ್ಲೆಯಲ್ಲಿರ್ತಕ್ಕಂಥ 4 ನದಿಗಳು ಈಗಾಗಲೇ ಮೈದುಂಬಿ ಹರಿತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಹಾವೇರಿಯ ಜೀವನಾಡಿಯಾಗಿರ್ತಕ್ಕಂಥ ನದಿ ಅಂದ್ರೆ ಅದು ವರದಾ ನದಿ. ಈಗ ನಾನು ಹಾವೇರಿ ತಾಲೂಕಿನ ಒಂದು ದೇವಗಿರಿಯ ಸೇತುವೆ ಬಳಿ ಇರುವಂತದ್ದು. ಸೊ ಆ ಒಂದು ದೇವಗಿರಿ ಸೇತುವೆ ಬಳಿ ಈಗ ಏನೆಲ್ಲ ಅವಾಂತರ ಆಗ್ತಾ ಇದೆ ಅನ್ನೋದನ್ನ, ಆಗಿದೆ ಅನ್ನೋದನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಅಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ಅಂದ್ರೆ ಹಾವೇರಿ ತಾಲೂಕಿನ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯುವಂಥದ್ದು ಸೋಯಾಬೀನ್ ಅನ್ನುವ ಬೆಳೆ. ಸೊ ಈಗಾಗಲೇ ಈ ಬೆಳೆಯನ್ನ ಹಾಕಿರ್ತಕ್ಕಂಥ ರೈತರು ಈಗ ಕೈ ಸುಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಈಗಾಗಲೇ ನೂರಾರು ಎಕರೆಯಷ್ಟು ಈಗಾಗಲೇ ಸೋಯಾಬೀನ್ ಬೆಳೆ ಆಗಿರ್ಬೋದು, ಬೇರೆ ಬೇರೆ ವಿವಿಧ ರೀತಿಯ ಬೆಳೆಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಸೊ ವರದಾ ನದಿಯು ಕೂಡ ಇನ್ನೂ ಕೂಡ ಪ್ರವಾಹದ ಒಂದು ಹಂತವನ್ನು ತಲುಪ್ತಾ ಇದೆ ಅಂತ ಹೇಳ್ಬೋದು. ಅಡಿಕೆ ಬೆಳೆ ಆಗಿರ್ಬೋದು, ಆಮೇಲೆ ಮೆಕ್ಕೆಜೋಳ ಬೆಳೆ ಆಗಿರ್ಬೋದು. ಅಂದ್ರೆ ಹಾವೇರಿ ಜಿಲ್ಲೆಯಲ್ಲಿ ಯಾವೆಲ್ಲ ಬೆಳೆಗಳು ಬೆಳೀತಾರೆ, ಸೊ ಆ ಬೆಳೆಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಸೊ ಈ ಜಿಲ್ಲಾಡಳಿತವು ಕೂಡ ನೆರೆ ತಗ್ಗಿದ ನಂತರ ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ನಷ್ಟ ಆಗಿದೆ ಅನ್ನೋದನ್ನ ಜಿಲ್ಲಾಡಳಿತ ಲೆಕ್ಕ ಹಾಕುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಈಗಾಗಲೇ ಸೂಚನೆ ನೀಡಿದ್ದಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ನದಿ ತೀರದ ಜನರು ನದಿಗಳಿಗೆ ಹೋಗದಂತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರೈತರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಕಾರ್ಮಿಕರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಇದನ್ನ ಜಿಲ್ಲಾಡಳಿತ ಫಾಲೋ ಮಾಡ್ತಾ ಇದೆ. ಸೊ ಇನ್ನೊಂದು ವಿಷಯ ಏನಂತಂದ್ರೆ ವೀಕ್ಷಕರೇ, ಇಲ್ಲಿ ಪುರಾತನ ದೇವಾಲಯ ಆಗಿರ್ತಕ್ಕಂಥ ಅಂದ್ರೆ ಶಿವನ ದೇವಾಲಯವು ಕೂಡ ಈಗಾಗಲೇ ಸಂಪೂರ್ಣವಾಗಿ ಮುಳುಗಿರುವಂತಹ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀರಿ. ಅಂದ್ರೆ ಸುಮಾರು 50-60 ವರ್ಷಗಳ ಹಳೆಯದಾಗಿರ್ತಕ್ಕಂಥ ಅಂದ್ರೆ ನದಿ ತೀರದಲ್ಲಿರುವಂತಹ ಒಂದು ಶಿವನ ದೇವಾಲಯ ಕೇವಲ ಒಂದು ಗೋಪುರದ ತುದಿ ಮಾತ್ರ ನಿಮಗೆ ದೃಶ್ಯಾವಳಿಯಲ್ಲಿ ಕೂಡ ಕಾಣಿಸ್ತಾ ಇರುವಂತದ್ದು. ಇಷ್ಟರ ಮಟ್ಟಿಗೆ ಅಂದ್ರೆ ಪಕ್ಕದಲ್ಲಿ ಇರುವಂತಹ ಈಗ ಬ್ರಿಡ್ಜು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅದ್ರ ನೀರಿನಲ್ಲಿ ಇರೋದ್ರಿಂದ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಣಿಸ್ಕೊಳ್ತಾ ಇಲ್ಲ. ಸೊ ಪಕ್ಕದಲ್ಲಿ ಅಡಿಕೆ ತೋಟವೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ನೀರಿನಿಂದ ಜಲಾವೃತವಾಗ್ತಾ ಇದೆ. ಅಂದ್ರೆ ಸಂಪೂರ್ಣವಾಗಿ ಅಡಿಕೆ ತೋಟ ಏನಿದೆ ಅದರ ಒಳಗಡೆ ನೀರು ಹೋಗ್ತಾ ಇರುವಂತದ್ದು. ಅಂದ್ರೆ ಪ್ರಮುಖ ಬೆಳೆಗಳು ಏನಿದಾವೆ ಆ ಬೆಳೆಗಳು ಎಲ್ಲವೂ ಕೂಡ ಈಗಾಗಲೇ ಏನು ರೈತರ ನಿರೀಕ್ಷೆ ಇಟ್ಕೊಂಡಿದ್ರು. ಕಳೆದ ಬಾರಿ ಮಳೆಗಾಲ ಇಲ್ಲ, ಸೊ ಹೀಗಾಗಿ ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಬರಗಾಲದಿಂದ ತೊಂದರೆ ಆಗಿತ್ತು ಅನ್ನೋದನ್ನ ರೈತರು ಬೇಸರಲ್ಲಿದ್ರು. ಆದ್ರೆ ಈಗ ಮತ್ತೆ ಅವ್ರಿಗೆ ಬೇಸರವು ಕೂಡ ಎದುರಾಗಿರುವಂತದ್ದು. ಅಂತಂದ್ರೆ ಮಳೆ ಬಂದು ನದಿ ಬಂದು ಈಗ ಇರುವಂತಹ ಒಂದು ಪ್ರಮುಖ ಬೆಳೆಗಳನ್ನು ಕೂಡ ಏನಂತಂದ್ರೆ ಕೈಗೆ ಬಂದು ತುತ್ತು ಬಾಯಿಗೆ ಬರಲ್ಲ ಅನ್ನೋ ಸ್ಥಿತಿ ಇಲ್ಲಿನ ರೈತರದ್ದಾಗಿದೆ. ಹಾವೇರಿಯಿಂದ ರಮೇಶ್ BH, News18 Kannada.
ಕೊಪ್ಪಳದಲ್ಲಿ ತುಂಗಭದ್ರಾ ನದಿಯಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ತುಂಗಭದ್ರಾ ಜಲಾಶಯದಿಂದ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಆನೆಗೊಂದಿ ಬಳಿಯಲ್ಲಿರುವಂತಹ ಶ್ರೀಕೃಷ್ಣ ದೇವರಾಯ ಸ್ಮಾರಕ ಮಂಟಪ ಮುಳುಗಡೆಯಾಗಿದೆ. 64 ಕಾಲು ಕಂಬಗಳಿಗೆ ಇರುವಂತಹ ಮಂಟಪ ಇನ್ನು ಆನೆಗೊಂದಿಯಿಂದ ನವವೃಂದಾವನಕ್ಕೆ ಸಂಪರ್ಕ ಕಟ್ಟಾಗಿದೆ. ಋಷಿಮುಖ ಪರ್ವತ, ವಿರೂಪಾಪುರ ಗಡ್ಡೆ ಸಂಪರ್ಕ ಕಟ್ಟಾಗಿದೆ. 9 ಯತಿಗಳ ವೃಂದಾವನ ಇರುವಂತಹ ನವವೃಂದಾವನ ಗಡ್ಡೆ ಸಂಪರ್ಕ ಕಡಿತವಾಗಿದೆ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಕಳೆದ ವರ್ಷ ಸಂಪೂರ್ಣವಾಗಿ ಬರಿದಾಗಿದ್ದಂಥ ತುಂಗಭದ್ರಾ ಈ ಬಾರಿ ಅಬ್ಬರಿಸಿದ್ದಾಳೆ. ಜುಲೈ ತಿಂಗಳಲ್ಲಿ ಮುಂಗಾರು ಮಳೆ ಅಬ್ಬರಿಸಿರುವಂಥ ಕಾರಣಕ್ಕಾಗಿ ತುಂಗಭದ್ರಾ ನದಿಯಲ್ಲಿ ಈಗ ಪ್ರವಾಹ ಉಂಟಾಗಿದೆ. ತುಂಗಭದ್ರಾ ಜಲಾಶಯದ ಏನು ಮುನ್ರಾಬಾದ್ ಬಳಿ ಇರುವಂಥ ತುಂಗಭದ್ರಾ ಜಲಾಶಯದಿಂದ ಈಗ ಅಪಾರ ನೀರು ಬಿಟ್ಟಿರುವುದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಂಟಪಗಳು ಮುಳಿದ್ವು. ಈಗಿರೋದು ನಾವು ಆನೆಗುಂದಿ ಬಳಿ ಇರುವಂಥ ಆನೆಗುಂದಿ ಬಳಿ ಇದ್ವಿ. ಇಲ್ಲಿ ತುಂಗಭದ್ರಾ ನದಿಯು ತನ್ನ ವಿಸ್ತಾರವನ್ನು ಯಾವ ರೀತಿ ಹಬ್ಬಿಕೊಂಡಿದೆ ಅನ್ನೋದನ್ನು ಇಲ್ಲಿ ನೋಡಬಹುದಾಗಿದೆ. ಅದರ ಜೊತೆಗೆ ಇಲ್ಲೊಂದು ಮಂಟಪವನ್ನು ತೋರಿಸ್ತೇವೆ. ಈ ಮಂಟಪ ವಿಜಯನಗರ ಅರಸರ ಪ್ರಮುಖ ರಾಜರಾಗಿರುವಂಥ ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ಹೆಸರು ತಂದಿರುವಂಥ ಶ್ರೀಕೃಷ್ಣ ದೇವರಾಯರ ಸ್ಮರಣಾರ್ಥ ಕಟ್ಟಿಸಿರುವಂಥ ಒಂದು ಮಂಟಪ ಇದು. 64 ಮಂಟಪ ಅಂತ ಇದೆ, ಅದು ಎತ್ತರಕ್ಕಿದೆ. ಅಲ್ಲಿ ಆತನ ಕಲೆ ಸಂಸ್ಕೃತಿಗಾಗಿ ನೆನೆಸಿದ್ರು ಅಂತ ಒಂದು ಕಡೆ ಆಗಿದ್ದರೆ ಅದು ಆತನ ಸಮಾಧಿ ಅನ್ನುವಂಥ ಮಾತು ಸಹ ಕೇಳ್ತಿದೆ. ಈಗಾಗಲೇ ಸಂಪೂರ್ಣವಾಗಿ ಅದು ಏನು ಮುಳುಗುವಂಥ ಇದೆ. ಇನ್ನೂ ಸ್ವಲ್ಪ ಹೆಚ್ಚಾದರೆ ಅದು ನೀರು ಸಂಪೂರ್ಣವಾಗಿ ಅದು ಮುಳುಗು ಹೋಗುವಂಥ ಇದೆ. ಅದರ ಜೊತೆಗೆ ಇನ್ನು ಮುಂದೆ ಕಡೆ ಈ ಆನೆಗುಂದಿಯ ಇನ್ನೊಂದು ಕಡೆ ಈಶಾನ್ಯ ಭಾಗದಲ್ಲಿ ಅಲ್ಲಿ ಆ ಗುಡ್ಡದ ಪಕ್ಕದಲ್ಲಿರುವಂಥದ್ದು 9 ಯತಿಗಳ ಏನು ಶ್ರೇಷ್ಠ 9 ಯತಿಗಳ ಒಂದು ವೃಂದಾವನ ಇರುವಂಥದ್ದು ನವವೃಂದಾವನ ಗಡ್ಡೆ ಅಂತೇಳಿದ್ವಿ. ಆ ನವವೃಂದಾವನ ಗಡ್ಡೆಯು ಸಹ ಈಗ ನೀರು ಸುತ್ತುವರೆದಿದೆ, ಅಲ್ಲಿ ಹೋಗಲು ಆಗದೇ ಇಲ್ಲ. ಅದರ ಜೊತೆಗೆ ಇಲ್ಲಿ ಏನು ನವವೃಂದಾವನಕ್ಕೂ ಮತ್ತು ಬೇರೆ ಬೇರೆ ಕಡೆ ಹೋಗುವಂಥ ಬೋಟುಗಳು ಸಹ ಈಗ ಸ್ಥಗಿತಗೊಂಡಿದೆ ಅನ್ನೋದು. ಜೊತೆಗೆ ಈಗ 1 ಲಕ್ಷಕ್ಕೆ ಕ್ಯೂಸೆಕ್ ನೀರು ಡ್ಯಾಮಿನಿಂದ ತುಂಗಭದ್ರಾ ನದಿಗೆ ಬಿಟ್ಟಿರೋದು ಆಗಿದೆ. ಇನ್ನು 1-1.5 ಲಕ್ಷ ನೀರು ಬಿಡುವಂಥ ಸಾಧ್ಯತೆಯೂ ಇದೆ. ಯಾಕಂತ ಹೇಳಿದರೆ ಮಲೆನಾಡು ಪ್ರದೇಶದಲ್ಲಿ ಮತ್ತು ವರದಾ ನದಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರುತ್ತಿರುವಂಥ ಕಾರಣಕ್ಕಾಗಿ ಈ ನದಿಯ ಪಾತ್ರದಲ್ಲಿ ಇನ್ನೂ ಪ್ರವಾಹ ಹೆಚ್ಚಾಗ್ತಾ ಇದೆ ಅನ್ನೋದು ಒಂದು ಕಡೆಗಿದೆ. ಇದು ಏನು ಇನ್ನೂ ಪ್ರವಾಹ ಹೆಚ್ಚಾದರೆ ತುಂಗಭದ್ರಾದ ಪಕ್ಕದಲ್ಲಿರುವಂಥ ಜಮೀನುಗಳಿಗೆ ನೀರು ನುಗ್ಗುವಂಥ ಎಲ್ಲ ಸಾಧ್ಯತೆಗಳಿವೆ. ಅದರ ಜೊತೆಗೆ ಇಲ್ಲಿ ಸಾಕಷ್ಟು ಮಂಟಪಗಳು ಮುಳುಗ್ತವೆ ಮತ್ತು ಐತಿಹಾಸಿಕ ಒಂದಿಷ್ಟು ಗ್ರಾಮಗಳಲ್ಲೂ ಸಹ ಅಲ್ಲಿ ನೀರು ಹೋಗಿ ಸೇರಿಕೊಳ್ಳುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಈಗ ತುಂಗಭದ್ರ ಈ ಬಾರಿ ಮುಂಗಾರಿನ ಅಬ್ಬರಕ್ಕಾಗಿ ಬಬ್ಬರಿಸದಿರೋದು ಒಂದು ಕಡೆಯಾಗಿದೆ. ಈ ಬಾರಿ ಇದೇ ಪ್ರಥಮ ಬಾರಿಗೆ ಈ ವರ್ಷದ ಮೊದಲು ಬಾರಿ ತುಂಗಭದ್ರ ಭರ್ತಿಯಾಗಿ ನೀರು ಬಂದಿರೋದು ಜನರಲ್ಲಿ ಇಷ್ಟು ಹರ್ಷ ಕಂಡಿದೆ. ಜೊತೆಗೆ ಏನು ಮಂಟಪಗಳು ಸಹ ಸಾಕಷ್ಟು ಮಂಟಪಗಳು ಇಲ್ಲಿ ಋಷಿಮುಖ ಪರ್ವತ ಇತ್ತು ಅಥವಾ ಅಂಜನಾದ್ರಿಗೂ ಸಹ ಮುಂದಿನ ದಿನಗಳಲ್ಲಿ ರಸ್ತೆ ಸಂಪರ್ಕ ಕಡಿತ ಆಗುವಂಥ ಸಾಧ್ಯತೆ ಇದೆ ಮತ್ತು ಪಂಪಾ ಸರೋವರಕ್ಕೂ ಸಾಧ್ಯತೆ ಇದೆ. ಇವೆಲ್ಲ ಕಾರಣಕ್ಕಾಗಿ ಒಂದಿಷ್ಟು ಜನರಿಗೂ ಸಹ ನಿರಾಶೆ ಆಗುವ ಎಲ್ಲ ಲಕ್ಷಣ ಇದೆ. Shanappa Bachlapur, News 18 Koppal.